ವರ್ಷದ ವಿಶೇಷ ಒಂದು ದಿನ ಮಾತ್ರ ಕಾಟೇರಮ್ಮ ದೇವಿಯ ಪಾದ ಸ್ಪರ್ಶ ಮಾಡಿ ನಮಸ್ಕರಿಸುವ ಅವಕಾಶ. ಎರಡು ಲಕ್ಷ ಭಕ್ತರಿಂದ ಕಾಟೇರಮ್ಮ ದೇವಿಯ ದರ್ಶನ. ಎರಡು ಸಾವಿರದ ಐನೂರು ಕೆಜಿ ಅಕ್ಕಿಯಿಂದ ಅನ್ನಪ್ರಸಾದ. ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳ ಆರಾಧನೆಯಿಂದ ನಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಿ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಎಂಬ ನಂಬಿಕೆ ಇದೆ. ಅದರಂತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸ್ಬಾ ಹೋಬಳಿಯ ಆಲಪ್ಪನಹಳ್ಳಿ ಉಪ್ಪಾರಹಳ್ಳಿ ಸಮೀಪ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಏಳರಲ್ಲಿ ಸುಮಾರು ಆರುನೂರು ವರ್ಷಗಳಿಂದ ಪುಟ್ಟ ಗುಡಿ ಆಕಾರದಲ್ಲಿದ್ದ ಕಾಟೇರಮ್ಮ ದೇವಿ ದೇವಾಲಯ ಭಕ್ತಾದಿಗಳ ಸಹಕಾರದಿಂದ ಬೃಹತ್ ದೇವಾಲಯವಾಗಿ ನಿರ್ಮಾಣವಾಗಿ ಇಂದು ಲಕ್ಷಾಂತರ ಭಕ್ತರು ದೇವಿಯ ದರ್ಶನವನ್ನು ಪಡೆಯುತ್ತಾರೆ. ಇನ್ನು ದೇವಿಯ ಆಶಯದಂತೆ ಮೊದಲು ಗುಡಿಯಲ್ಲಿದ್ದಾಗ ಎಲ್ಲ ಭಕ್ತಾದಿಗಳು ತಾಯಿಯನ್ನ ಪಾದ ಸ್ಪರ್ಶ ಮಾಡಿ ಸ್ವತಃ ತಾವೇ ಪೂಜಿಸುತ್ತಿದ್ದರು. ಇನ್ನು ಬೃಹತ್ ದೇವಾಲಯ ನಿರ್ಮಾಣವಾದ ನಂತರ ತಾಯಿಯ ವಾಗ್ದಾನದಂತೆ ಭೀಮನ ಅಮಾವಾಸ್ಯೆಯ ಒಂದು ದಿನ ಮಾತ್ರ ಎಷ್ಟೇ ಲಕ್ಷ ಭಕ್ತರು ಬಂದರೂ ಕೂಡ ನೇರವಾಗಿ ಗರ್ಭಗುಡಿ ಪ್ರವೇಶ ಮಾಡಿ ತಾಯಿಯ ಪಾದ ಸ್ಪರ್ಶ ಮಾಡಿ ತಮ್ಮೆಲ್ಲರ ಕಷ್ಟ ಕಾರ್ಪಣ್ಯಗಳನ್ನು ದೇವಿಯ ಸಮೀಪ ಹರಕೆ ಸಲ್ಲಿಸುವ ವಿಶೇಷ ಅವಕಾಶವನ್ನು ಕಲ್ಪಿಸಿದ್ದು, ಇಂದು ಬೆಳಗಿನ ಜಾವ ಮೂರು ಮೂವತ್ತರಿಂದ ನಾಲ್ಕು ಗಂಟೆ ಸಮಯದಲ್ಲಿ ದರ್ಶನಕ್ಕೆ ಮುಕ್ತವಾದ ದೇವಾಲಯ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಭಕ್ತರು ತಾಯಿಯ ಪಾದ ಸ್ಪರ್ಶ ಮಾಡಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತಾಯಿಗೆ ಸಮರ್ಪಿಸಿದ್ದಾರೆ. ಇನ್ನು ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಕೆ ಜಿ ಅನ್ನ ಅಕ್ಕಿಯಿಂದ ಪ್ರಸಾದವನ್ನು ಇಲ್ಲೇ ತಯಾರಿಸಿ ಬರುವ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಸ್ವಯಂ ಸೇವಕರು ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳ ಸಹಕಾರ, ದೇವಾಲಯ ಆಡಳಿತ ಮಂಡಳಿಯ ಸೂಕ್ತ ವ್ಯವಸ್ಥೆಯನ್ನು ಮಾಡಿದ್ದು, ಗರ್ಭಿಣಿಯರಿಗೆ, ವಿಶೇಷ ಚೇತನರಿಗೆ, ಹಿರಿಯ ನಾಗರಿಕರಿಗೆ ಪ್ರತ್ಯೇಕದ ದರ್ಶನದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದ್ದು, ಬ್ಯಾರಿಕೇಡ್ಗಳನ್ನು ನಿರ್ಮಿಸಿ ಭಕ್ತರು ದೇವಿಯ ಪಾದಸ್ಪರ್ಶ ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಸಂದರ್ಭದಲ್ಲಿ ದೇವಾಲಯದ ಆಡಳಿತ ಮಂಡಳಿಯ ಕಾರ್ಯದರ್ಶಿಯಾದ ವೆಂಕಟಾಚಲರವರು ಮಾತನಾಡಿ, ಭಕ್ತಾದಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದ್ದು, ಬರುವ ಭಕ್ತಾದಿಗಳಿಗೆ ಎಲ್ಲ ದರ್ಶನಕ್ಕೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದ್ದು, ಶೌಚಾಲಯ ವ್ಯವಸ್ಥೆ, ಸರತಿ ಸಾಲಿನ ವ್ಯವಸ್ಥೆ ಹಾಗೂ ಪ್ರಸಾದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಇಲ್ಲಿ ತಾಯಿಯ ಪಾದ ಸ್ಪರ್ಶ ಮಾಡಿ ದರ್ಶನ ಪಡೆಯಲು ಯಾವುದೇ ರೀತಿಯ ವಿಶೇಷ ವಿ ಐ ಪಿ ಸರತಿ ವ್ಯವಸ್ಥೆ ಆಗಲಿ ಅಥವಾ ಶುಲ್ಕ ಪಾವತಿಸುವ ವ್ಯವಸ್ಥೆ ಆಗಲಿ ಇಲ್ಲ. ದೇವಿಯ ಮುಂದೆ ಎಲ್ಲರೂ ಕೂಡ ಸಮಾನರು. ಆ ನಿಟ್ಟಿನಲ್ಲಿ ಎಲ್ಲ ಭಕ್ತರು ಕೂಡ ಸರತಿ ಸಾಲಿನಲ್ಲೇ ಬಂದು ತಾಯಿಯ ದರ್ಶನ ಪಡೆಯುವ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲದೆ ಬರುವ ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದ್ದು, ಭಕ್ತಾದಿಗಳು ಬೆಳಗಿನ ಜಾವ ಮೂರು ಮೂವತ್ತರಿಂದ ಸರತಿ ಸಾಲಿನಲ್ಲಿ ಬಂದು ತಾಯಿಯ ಪಾದ ಸ್ಪರ್ಶ ಮಾಡಿ ತಮ್ಮ ಕೋರಿಕೆಗಳನ್ನು ತಾಯಿಗೆ ಸಲ್ಲಿಸುತ್ತಿದ್ದಾರೆ. ಇನ್ನು ರಾತ್ರಿ ಎಂಟು ಗಂಟೆಯವರೆಗೂ ಕೂಡ ಭಕ್ತಾದಿಗಳು ಬರುತ್ತಿದ್ದಾರೆ. ಕಳೆದ ಸಾಲಿನಲ್ಲಿ ಒಂದು ಲಕ್ಷ ಜನರು ತಾಯಿಯ ದರ್ಶನ ಪಾದಸ್ಪರ್ಶ ಮಾಡಿ ದರ್ಶನ ಪಡೆದಿದ್ದರು. ಈ ಬಾರಿ ಎರಡು ಲಕ್ಷಕ್ಕೂ ಮಿಕ್ಕಿ ಜನರು ಭಕ್ತರು ಬರುವ ನಿರೀಕ್ಷೆ ಇದೆ ಎಂದರು.
ಗ್ರಾಮ ವೆಂಕಟಾಚಲ ಎನ್ ಕೆ ಕನ್ನಡ ಟ್ರಸ್ಟ್ ಕಾರ್ಯದರ್ಶಿಯಾಗಿ ಸೇವೆ ಮಾಡ್ತಾ ಇದ್ದೀನಿ.
ಸರ್, ಈ ಭೀಮನ ಅಮಾವಾಸ್ಯೆ ವಿಶೇಷ ಏನು ಅಂತಂದ್ರೆ, ಹಿಂದೆ ಚಿಕ್ಕ ಗುಡಿ ಇತ್ತು. ಅರವತ್ತು ವರ್ಷದ ಇತಿಹಾಸದ ದೇವಸ್ಥಾನ ಇದು. ಚಿಕ್ಕ ಗುಡಿ ಇತ್ತು. ಪ್ರತಿಯೊಬ್ಬ ಭಕ್ತಾದಿಗಳು ಬಂದು ಅವರೇ ಪೂಜೆ ಮಾಡ್ಕೊಂಡು ಅವರೇ ಅಲ್ಲಿ ಹರಕೆ ಹೋಗು ಸಲ್ಲಿಸ್ಕೊಂಡು ಹರಕೆ ತೀರಿಸ್ಕೊಂಡು ಹೋಗ್ತಾ ಇದ್ರು. ಅದು ಸುಮಾರು ವರ್ಷಗಳ ಪ್ರತೀತಿ ಆಗಿತ್ತು. ಆಮೇಲೆ ತ- ತದನಂತರ ಆ, ದೇವಸ್ಥಾನ ಇಂಪ್ರೂವ್ಮೆಂಟ್ ಆತ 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 ದೊಡ್ಡ ದೇವಸ್ಥಾನ ಆ, ವಿನ್ಯಾಸ ಆಯಿತು. ಭಕ್ತಾದಿಗಳ ಸಹಕಾರದಿಂದ ಒಂದು ದೇವಸ್ಥಾನ ಆಯಿತು. ಆದಾಗ ಈ ಮ- ಇಲ್ಲಿ ಅವರೇ ಪೂಜೆ ಮಾಡ್ತಾ ಇದ್ದಂಥ ಅವಕಾಶನ ಒಳಗಡೆ ದೇವಸ್ಥಾನ ಕೊಡಕ್ ಬರಿಲ್ಲ. ಆ ಪ್ರತಿಷ್ಠಾಪನೆ ಆಗ್ಬೇಕಾದ ಕಾಲದಲ್ಲಿ ಆ ತಾಯಿ ಮಹಾತಾಯಿ ಆ ಕುಟುಂಬದವ್ರ ಮೇಲೆ ಮೈತುಂಬ ಬಂದು ಪ್ರತಿ ಭೀಮನ ಅಮಾವಾಸ್ಯೆ ದಿವಸ ಎಲ್ಲಾ ಭಕ್ತಾದಿಗಳನ್ನು ನನ್ನ ಪಾದಸ್ಪರ್ಶ ಮಾಡಕ್ಕೆ ಅವಕಾಶ ಕೊಡ್ಬೇಕು ನೀವು ಅಂತೇಳಿ ವಾಗ್ದಾನ ಮಾಡಿದ್ರು. ಅಂದಿನಿಂದ ಈ ಆರು ವರ್ಷದಿಂದನೂ ಪ್ರತಿ ಭೀಮ ಅಮಾವಾಸ್ಯೆ ಒಂದು ದಿನ ಮಾತ್ರ ಎಷ್ಟೇ ಸಾವಿರ ಜನ ಬಂದ್ರು ಅವ್ರಿಗೆ ಆ ಅಮ್ಮನ ಪಾದದರ್ಶನ ಗರ್ಭಗುಡಿ ಪ್ರವೇಶ ಮಾಡಿ ಪಾದದ ಸ್ಪರ್ಶ ಮಾಡಿ ಅವರ ಹರಕೆನ ಕೇಳ್ಕೊಂಡು ತೀರ್ಸ್ಕೊಂಡು ಬರೋಂಥ ಅವಕಾಶನ ನಾವು ನಮ್ಮ ಟ್ರಸ್ಟ್ ವತಿಯಿಂದ ಮಾಡಿಕೊಟ್ಟಿದ್ದೀವಿ.
ಸರ್, ಇವತ್ತು ಬೆಳಗ್ಗೆ ಎಷ್ಟೊತ್ತು ಪ್ರಾರಂಭ ಮಾಡಿದ್ರಿ? ಎಷ್ಟು ಜನ ಬಂದಿದ್ದಾರೆ? ಎಷ್ಟು ಜನ ಬರೋ ನಿರೀಕ್ಷೆ ಇದೆ ಸರ್?
ಸರ್, ಈಗ ಬೆಳಿಗ್ಗೆ ನಾವು ಮೂ- ಮೂರರಿಂದ ಐದು ಗಂಟೆ ಒಳಗಾಗಿ ಆ, ಪ- ಪಂಚಾಮೃತ ಅಭಿಷೇಕಗಳೆಲ್ಲ ಮುಗಿಸಿದ್ವಿ. ಐದೂವರೆಗೆ ಸ್ಟಾರ್ಟ್ ಮಾಡಿದ್ವಿ. ಹೋದ ಸಾರಿ ನಮ್ಮ ಪ್ರಕಾರ ಒಂದು ಲಕ್ಷ ಜನ ದರ್ಶನ ಆಯಿತು. ಈ ಸಾರಿ ನಮ್ಮದು ಎರಡು ಲಕ್ಷ ಜನ ಜನ ದರ್ಶನ ಆಗಂತ ಸಾಧ್ಯತೆ ಅಂತೂ ಕಂಡು ಬರ್ತಾ ಇದೆ. ಅವ್ರಿಗೆ ನಾವು ಊಟದ ವ್ಯವಸ್ಥೆ ಆಗ್ಬೋದು, ಅವ್ರು ಹೋಗಂತ ಸರದಿ ಸಾಲು ಬ್ಯಾರಿಕೇಡ್ಗಳಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಆಮೇಲೆ ಒಂದು ಪೊಲೀಸ್ ವ್ಯವಸ್ಥೆ, ಅಥವಾ ಸ್ವಯಂ ಸೇವಕರ ಆ, ಸೇವಾಕರ್ತರ ವ್ಯವಸ್ಥೆ ಎಲ್ಲನೂ ನಾವು ಮಾಡಿಕೊಟ್ಟು ಅವ್ರಿಗೇನು ತೊಂದರೆ ಇಲ್ದಿರ ಅವ್ರ ದರ್ಶನ ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ ಸರ್.
ಸರ್, ಈ ಗರ್ಭಿಣಿಯರು ವಿಶೇಷ.
ಅವ್ರಿಗೆಲ್ಲ ಒಂದು ವಿಶೇಷವಾದ ಲೈನ್ ಮಾಡಿ ಅವ್ರನ್ನೆಲ್ಲ ನಮ್ಮ ಸ್ವ ಸ್ವಯಂ ಸೇವಕರೇ ಅವ್ರನ್ನ ಕರ್ಕೊಂಡೋಗಿ ಒಳಗಡೆ ದರ್ಶನ ಮಾಡಿ ಮತ್ತೆ ವಾಪಸ್ ಕರ್ಕೊಂಬಂದು ಬಿಡೋದಕ್ಕೆ ಚಿಕ್ಕ ಚಿಕ್ಕ ಮಕ್ಕಳು ಮತ್ತು ಅಂಗವಿಕಲರು ಮತ್ತು ವೃದ್ಧಾಪ್ಯ ಜಾಸ್ತಿ ಸ- ವಯಸ್ಸಾಗಿರೋಂಥವ್ರು, ಆ, ಇವು ಇಂಥವ್ರಿಗೆಲ್ಲ ನಾವೇ ಅವಕಾಶ ಮಾಡಿ ತಗೊಂಡೋಗಿ ದರ್ಶನ ಮಾಡಿ ಕರ್ಕೊಂಬಂದು ಕೊಡೋದು. ಇಲ್ಲ, ಮಾಡಿಲ್ಲ, ಅದು ಮಾಡಿಲ್ಲ. ಆ, ಇಲ್ಲಿ ನಮ್ಮ ಪದ್ಧತಿ ಅವರು ಏನು ಅವರ ಅನುದಾನ ಪ್ರೀತಿ ಇದ್ರೂ ಪೂಜೆ ಮಾಡ್ಕೊಂಡು ಹೋಗೋದು. ಯಾವುದೇ ರೀತಿ ನಾವು ಒಂದು ಶುಲ್ಕ, special queue, V I P queue ನಾವೇನೂ ಮಾಡಿಲ್ಲ. ಎಲ್ಲರೂ ಒಂದೇ ಅಂತೇಳಿ ನಾವು ತಿಳ್ಕೊಂಡು ಈ ಸೇವೆನ ಮಾಡ್ತಾ ಬರ್ತಾ ಇದ್ದೀವಿ.
ಬನ್ನಿ, ಇಲ್ಲಿ ಭಕ್ತರು ತಾಯಿಯ ಪಾದ ಸ್ಪರ್ಶ ಮಾಡುವುದು, ದರ್ಶನ ಪಡೆಯುವುದು, ಹಾಗೆ ಯಾವ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ್ದಾರೆ, ಪ್ರಸಾದ ವ್ಯವಸ್ಥೆ ಹಾಗೂ ಪೂಜೆ ಸಲ್ಲಿಸುವ ದೃಶ್ಯಗಳನ್ನೊಮ್ಮೆ ಕಣ್ತುಂಬಿಕೊಂಡು ಬರೋಣ.
ನೀನೇ ಬೆಳ್ದೋಗಿರೋದ ಬಿಲೈ, ನೀನೇ ಬೆಳ್ದೋಗಿರೋದ.